ನಾಗಕ್ಕ, ನಾಗಕ್ಕ, ನಾಗಕ್ಕ.
ಓ ಬಕ್ಕ, ಬವಳಿಕೆ.
ಇಲ್ಲಾದ್ರೇನು ಎಲ್ಗೊಂಟೋಗಿದೆ ಹೊಸಿ ಕೂಗೋದ್ನ?
ಅಯ್ಯೋ, ಏನು ಅವರೇ ಹೊಲದಲ್ಲಿ ಹೊಸಿ ಕಳೆ ಬೆಳೆದಿತ್ತಿಲ್ಲ ಕನಕ ಮಧ್ಯ ಮಧ್ಯದಲ್ಲಿ. ಅದನ್ನ ತಗೆ ಎಟ್ಕದ ಒಂದೊಂದು ಕಿತ್ತಾಕದ ಅನ್ಕೊಂಡು ಹೋಗಿದ್ದು. ನಿಮ್ಮ ಅಣ್ಣ ಕಿತ್ತಾಕ್ತದೆ. ಏನಕ್ಕದು?
ಕರ ಆಗ್ತು ಕನಕ ಹಸ.
ಓ, ಯಾವಾಗ?
ವಾತರೇನು ಹಾಕೊಂಡು ತಾನೇ ನಾವು ಹೋಗಿ ನೋಡೋದ್ ಕಾಲೆಯ ಕರಗಳು ಎರಡ ಹುಳಿ ಕರಗಳು ಹಾಕೊಂಡ್ ಕೂತಿತ್ತು ಕನಕ.
ಅಯ್ಯೋ, ಹುಳಿ ಕರಗಳು ಹಾಕಿತದ. ಅಯ್ಯೋ ಬುಡಕತ್ತಾಗೆ, ಲಕ್ಷ್ಮಿ ಹೆಂಗೆ ಕತೆ ಅದೃಷ್ಟ ಕನಕ. ಹುಳಿ ಕರ ಹಾಕಿದ್ರೆ ಮನೇಲಿ ಹೆಂಗ ಬುಡತ್ತಾಗೆ, ಹೆಂಗ ಒಳ್ಳೇದಲ್ಲಿ. ಭಾಳ ಖುಷಿ ಆಯ್ತು ಕೇಳಿ. ಕರಗಳು ಚೆನ್ನಾಗಿದಾವ?
ಅಯ್ಯೋ, ಹೊಸಿ ಚೆನ್ನಾಗಿಲ್ಲ ಕನಕ ಕರಗಳು, ಮುದ್ ಮುದ್ದಾಗಿ ಬಂಗಾರದಂಗವೆ. ಅಯ್ಯೋ ನೋಡು, ನಾನು ನಮ್ಮ ಹೊಟ್ಟೆಯವ್ರಿಗೆ ಸತ್ತಕೊಂಡಾಗ ಈ ಪಾಟಿ ಕೊಡು ತಕೊಂಡಲ್ಲ ಅಂತ ಗಿಂಜಾಡ್ತಿದ್ದೆ. ಈಗ ಅತ್ತಾಗೆ ಎರಡನ್ನೂ ಹಾಕೇ ಬಿಡ್ತತ್ತಾಗೆ ಎರಡು ಕರವ ಹೆಣ್ಗರಗಳು ಕನಕ ಎರಡುವೆ.
ಓಹೋ, ಇನ್ನೇನು ವಾರದಲ್ಲವಲ್ಲ ಆಟ್ರಿ, ಇನ್ನೇನು ಬೈತಿದೆ ಅಣ್ಣನ್ಗೆ, ಈ ಪಾಟಿ ಕೊಡು ತಕೊಂಡೆ ತಕೊಂಡೆ ಅಂತವೆ. ಈಗ ನೋಡು, ಹೆಂಗ ಒಳ್ಳೇದಾಗ್ಲಿ ಬಿಡಕ. ಹೆಂಗ ನೀನು ಒಳ್ಳೆ ಮನ್ಸಿಗೆ ಒಳ್ಳೆ ತನಕೆ ದೇವ್ರು ಒಳ್ಳೇದನ್ನೇ ಮಾಡ್ತಾನೆ. ಬಕ್ಕ ಬಾ ಒಳಿಕೆ.
ಇಲ್ಲ ಕಣ್ಕೊಕ್ಕ, ಗಿಣ್ಣಾಲು ಇದ ಒಡಕಲನ್ನು ಮಿಕ್ಸ್ ಮಾಡೀನಿ, 1 ಲೀಟ್ರ್ ಅಷ್ಟದೇ. ಅದಕ್ಕೆ ಸಾಕ ಗಿಣ್ಣಾಲ್ನು ಹಾಕಿವ್ನಿ. ವಾತಾರ ಹಾಕಿರೋದಲ್ವ, ಈಗ ಸಂಧಿ ಕಾಯಿಸ್ಕೊಬಿಡಿ ಸಾಕೆ ಗಿಣ್ಣ, ಚೆನ್ನಾಗಿರ್ತದೆ.
ಕೊಡು, ಕಾಯ್ದು ಮುಡುಗ್ರೆ ನಾಳೆಗೆ ರೊಟ್ಟಿ ಹಾಕತ್ತೀವಂತೆ. ಈಗ ಸಂಜೆಗೆ ಮಾಡಿ ಮಾಡ್ತೀನಿ.
ಹ್ಞೂ, ಕತ್ಕೋ ಅಕ್ಕ ಕ್ವಾ.
ಏ ಕೂತ್ಕೋ, ಬರ್ತೀನಿ ಕೂತ್ಕೋ.
ಅಯ್ಯೋ ಹೋಗು, ಅಲ್ಲೇನು ಕುತ್ಕೊಳ್ಳನೆ.
ಕೂತ್ಕೋ ಕೂತ್ಕೋ, ಒಂಚೂರು ಕಾಪಿಗೆ ನಾನು ಮಾಡ್ತೀನಿ.
ಇಲ್ಲ, ಕಾಪಿ ಗಿಪ್ಪಿ ಬೇಡಕತ್ತೆ, ಬೈಗ ಕೂತ್ಕೋ, ಕುತ್ಕಕ್ಕ ನೀನು.
ಹಾಲು ಬಸ್ಕೊಂಡು ಕೊಟ್ಟಂತ ಪಾತ್ರೆ.
ಹ್ಞೂ ಸರಿ ಆಯ್ತು ಅಕ್ಕ, ಕ್ಯಾನ ತೊಳಿಬೇಡ, ತಕ ಹಂಗೆ ನಾವು ತೊಳ್ಕೊತೀವಿ.
ಹೋ ಸರಿ ಆಯ್ತು ಅಕ್ಕ. ಅಕ್ಕ ತಕೋ.
ಹ್ಞೂ ಕೊಡಕ್ಕ ಕೊಡು.
ಸೋಮ್ಯನ್ಗೆ ಕೊಟ್ಟು ಕಳಿಸ್ತಾ?
ಕೊಟ್ಟು ಕಳಿಸ್ತೆ ಕನಕ. ಅವ್ರಿಗೆ ಅವಳು ಹುಳ್ಗಿ ಬರ್ಸಿದ್ರೆ ಉಣ್ ತಿನ್ನಕ್ಕೆ ಸೆಕೆ ಗಿಣ್ಣಾಲ ಒಂಥರ ಬೇಜಾರು ಮಾಡ್ಕೊತಾಳೆ ನಮ್ಮ ಹೆಣ್ಣು. ಅದಕ್ಕೆ ಕರ್ದಕ್ಷಣವ ಆ ಗಂಟೆಲಿ ಟಿಫನ್ಗೆ ಬುಟ್ಟಿ ಕೊಟ್ಟು ಕಳಿಸ್ಬಿಟ್ಟೆ ಗಿಣ್ಣಾಲ. ಬೇಕಾದ್ರೆ ಡೈರಿ ಅಲ್ಲೇ ಮಿಕ್ಸ್ ಮಾಡ್ಕೊಂಡು ಗಿಣ್ಣು ಬೇಯಿಸ್ಕೊಳ್ಳಿ ಅಂದ್ಬಿಟ್ಟು ಒಡ್ಕಲ್ ಗಿಣ್ಣೆ ಕೊಟ್ವು, ಇದು ಮಾಮೂಲಿ ಸಕ್ಕೆ ಗಿಣ್ಣು ಅಲ್ಲೇ ಕೊಟ್ಬಿಟ್ಟೆ ಕನಕ.
ಮಾಡ್ಕೊಳ್ಳಿ ಬಿಡು, ಕವಿತನ್ಗೂ ಆಸೆ ಕತೆ.
ಅದಕ್ಕೆ ಚೆಂದಾಗಿ ಕೊಟ್ಟು ಕಳ್ಸಿ, ಹೆಚ್ಚಾಗೆ ಮಾಡ್ಕೊಂಡು ತಿನ್ಲಿ ಅಂದ್ಬಿಟ್ಟು ಕಳಿಸ್ಬಿಟ್ಟೆ. ಫಸ್ಟು ಕರ್ದಕ್ಷಣವ ಅವಳಿಗೆ ಕೊಟ್ಟು ಕಳಿಸ್ದೆ. ಆಮೇಲೆ ನಿನ್ಗೂ ಇವಳು ಅಮ್ಮ ಮುತ್ಕಮ್ಮ ಅವ್ರ ಮನೆಗೆ ಹೋಗಿ ಕೊಟ್ಟೆ. ಅಯ್ಯೋ ಕಾಯಿಸ್ಕೊಂಡು ತಿನ್ಲಿ ಅಂತ ಅವಳು ಸೊಸೆನೂ ಇದ್ಲು, ಹೋಗಿ ಕೊಟ್ಬಿಟ್ಟು ಬಂದೆ, ಕಾಯಿಸ್ಕೊಂಡು ತಿನ್ರವ ಅಂದ್ಬಿಟ್ಟು.
ಸರಿ ಬಿಡು. ಅಯ್ಯೋ ಹೆಂಗ ಬಿಡತ್ತಾಗೆ, ದೇವ್ರು ಒಳ್ಳೇದು ಮಾಡ್ದಾರೆ. ಹೊಸ ಗಬ್ಬಾಗಿರೋ ಹೊಸ ಅದೇ ಅನ್ಕೊಂಡು ಏನು ಅಷ್ಟೇ ಚಿಂತೆ ಮಾಡ್ತಿದ್ದೆ ಮನೇಲಿ.
ಅಯ್ಯೋ ಅಕ್ಕ, ಆವತ್ತಲ್ಲಿ ಏನೋ ಎಂತ ಅಂತ ಹುಸಿ ಎತ್ನೆಲ್ಲ ಕನಕ. ಮನೇಲಿ ಬಸ್ರು ಇರೋದು ಒಂದೇ, ಹೊಸ ಇರೋದು ಒಂದೇ, ಗಬ್ಬಾಗಿರೋ ಸವ ಮನೇಲಿ ಮಡಿಕೊಳ್ಳೋದು ಒಂದೇ, ಅದೇನೋ ಸೊರ್ಗೆ ಬೆಂಕಿ ಕಟ್ಕೊಂಡು ತಿರ್ಗೋದು ಒಂದೇ ಅನ್ನಂಗೆ ಆಗಿ ಅಯ್ಯೋ ಏನು ಸುಸ್ತು ಪಡೋದು ಕನಕ. ನಾನು ಒಸಿ ಅಲ್ಲ, ಅಯ್ಯೋ ಅಂತ ಸವ ತಂದಿದ್ದೀರ ನೀನು, ಸುಸ್ತು ಪಡ್ತಾ ಕುಂತದೆ. ಹೆರಿಗೆ ಸಮಯದಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಏನು ಮಾಡೋದು ಅನ್ಕೊಂಡು ನಿಮ್ಮ ಅಣ್ಣನಿಗೆ ನಾನು ಒಸಿ ಮಾತಾಡಿಲ್ಲ.
ಏನೋ ಬಿಡು, ನಾನು ಮಾತಾಡ್ತಿದ್ಕುವೆ. ಈಗ ಸದ್ಯಕ್ಕೆ ದೇವ್ರದಾಗಿಂದ ಏನೋ ಒಂದು ಒಳ್ಳೇದಾಯ್ತು ಕನಕ. ಹೆಂಗೋ ಅವಳಿ ಹಸನಿ ಹಾಕ್ಬಿಡ್ತದಾಗೆ ಹೆಣ್ಗರಗಳ್ನೇ. ನನಗಂತೂ ಭಾಳ ಖುಷಿ ಆಯ್ತು ಅತ್ತಾಗೆ.
ಹೆಂಗೋ ಒಳ್ಳೇದಾಗ್ಲಿ ಬಿಡು. ಹ್ಞೂ, ಒಳ್ಳೇದಾಗ್ಲಂತೆ. ಅಯ್ಯೋ, ನಂಗೂ ಖುಷಿ ಆಯ್ತು ಕಣವ ಕೇಳ್ಬಿಟ್ಟು. ಹೆಂಗೋ ನಮ್ಮ ಊರಲ್ಲಿ ಯಾರ ಮನೇಲೂ ಸಾಕಿಲ್ಲ ಕನಕ ಅವಳಿ ಕರುವ, ಯಾರ ಮನೂ ಹಾಕಿಲ್ಲ ಇಲ್ಲಿ ಗಂಟ್ಲುವೆ ನನ್ನ ಕಣ್ಣು ಮಟ್ಟಿಗೆ. ಹೆಂಗೋ ಅದೃಷ್ಟ ಚೆನ್ನಾಗದೆ ಕದ್ ಬಿಡು.
ಅಯ್ಯೋ, ಏನೋ ದೃಶ್ಯ ಏನೋ ಅತ್ತಾಗೆ, ಈಗ ಸಾಕಬೇಕು ಅಷ್ಟೇ ಕರುಗಳ.
ಅಯ್ಯೋ, ಏನು ಸಾಕಲ್ಲ ನೀನು ಹಿಂಸೆಯ, ಮನೆ ತಗಿರ್ಬೇಕು ಅಷ್ಟೇ ಯಾರು ಒಬ್ರು.
ಅಯ್ಯೋ, ಇನ್ನೆಲ್ಲೂ ಹೋಯ್ಕಿಲ್ಲ ಕಣವ. ನಾನು ಹೋದ್ರೆ ಅಲ್ಲಿ ಸುಖ ಬಿಟ್ಟೆ, ಅವ್ರ ಅಪ್ಪನ್ನೇ ಕಳಿಸ್ತೆ ಹಾಲು ಕೊಟ್ಟು.
ಹೆಂಗೋ ಓಲಿ ಸುಮ್ಕಿರತ್ತೆ, ಹೋಗ್ಬಿಟ್ಟು ಬರ್ಲಂತೆ.
ಹೆಂಗೋ ದೇವ್ರದಿಂದ ಎಲ್ಲ ಒಳ್ಳೇದಾಗಲಿ ಕಣವ, ನಮಗೂ ಅದೇ ಬೇಕಾಗಿರೋದು. ಅಣ್ಣ ಇಲ್ಲ?
ಅಣ್ಣ ಅದೇ ಹೇಳಿದ್ಲಕ್ಕ, ಅವರೆಕಾಯಿ ಹೊಲದಲ್ಲಿ ಕಳೆ ಬೆಳೆದ್ಬಿಟ್ಟಿತ್ತ, ಒಂದೊಂದೇ ತಕ್ಕದ ಅನ್ಕೊಂಡು ಹಂಗೆ ಹೋಗಿದ್ದು. ಕೂತ್ಕೊಂಡು ಏನು ಅಂದ್ಬಿಟ್ಟು ಅವ್ರ ಅಲ್ಲೇ ಕಿತ್ತಾಕ್ತವ್ರೆ, ನೀನು ಕೂಕಂಡಲ್ಲ, ಅದಕ್ಕೆ ಬಂದೆ. ಊಟನಾರು ಮಾಡು.
ಬೇಡ ಕನಕ, ಊಟ ಮಾಡ್ಕೊಂಡು ನಾನು ಇಲ್ಲಿಗೆ ಅಷ್ಟು ಹೊತ್ತಿಗೆ ಕೂಕತ್ತಿದ್ರೆ ನಾನು ಎದ್ದು ಎದ್ದೇನು ಅತ್ತಾಗೆ ಹೋಗಿದೆ. ಎದ್ದತ್ತ ಹಿತ್ಲ ಕಡೆಗೆ ಹೋಗೋದಂಗ ಹೋಗಿದ್ದ. ಬರೋದಕ್ಕೆ ಏನು ಕೂಕತ್ತ ನಿಂತವ್ರೆ. ಆಗ ಬಂದ್ರೆ ಗಾಬ್ರಿನೇ ಹಿಡ್ದೋದು, ಯಾಕಪ್ಪ ಹಿಂಗ್ ಕೂಕೊಂಡವ್ರು ಅಂತ. ಆಗ ಹೋಗಿ ನೋಡ್ಬೇಕು, ಕರ ಹಾಕಿದ್ದು. ಹ್ಞೂ, ನೋಡ್ಬಿಟ್ಟು ಬಂದ್ಬಿಟ್ಟು ಹಂಗೆ ಹರ್ಚಾಡ್ತಾ ನಿಂತಿದ್ರು ನಮ್ಮ ಹೊಟ್ಟೆಯವರು. ಸದ್ಯಕ್ಕೆ ಹೆಂಗೆ ಗೊತ್ತಾಗೆ ನೇರ್ಪ ಆಯ್ತು ಕನಕ.
ಹೆಂಗೋ ಒಳ್ಳೇದಾಗದ, ಬಾ ಊಟ ಮಾಡ್ಬಾ. ಬಕ್ಕ ಎದ್ದಿ ಊಟ ಮಾಡು ಒಂಚೂರ.
ಏನ್ ಸಾರು ಮಾಡಿದ್ದಕ್ಕ?
ನಾನು ಕಡಲೆಕಾಳು ಬಟಾಣಿ ಉಣಿ ಹಾಕಿದ್ನ ರಾತ್ರಿ, ಎದ್ದಿ ಸಾರು ಮಾಡಿ ಅಕ್ಕಿ ಹಾಕಿ ಹಿಟ್ಟು ಮಾಡಿದೆ. ನಾಷ್ಟ ಪಾಷ್ಟ ಯಾರು ಉಂಡರು, ನನ್ನ ನಾಷ್ಟಗಳು ಮಾಡಕ್ಕೆ ಇಲ್ಲ ತಗೆ.
ಅಯ್ಯೋ ಬೇಡ ಬಾ, ಅಚ್ಚುಕಟ್ಟಾಗ ಅನ್ನ ಇಟ್ಟುಂಡ್ರು ಬೇಡ ಅಂದಿದ್ದದ. ಅಚ್ಚುಕಟ್ಟಾಗ ಅನ್ನ ಇಟ್ಟುಂಡ್ರೆ ಸಾಕು ಬಕ್ಕ. ಅದೇ ಯಾವ
ಜಾನ್ಕಕ್ಕ.
ಅಣ್ಣ ಬಣ್ಣ.
ಒಲೆ ಕಾಪಿ ಮಾಡಿ ಕೊಡು ಜಾನ್ಕಕ್ಕಂಗೆ.
ಈಗ ಊಟ ಉಣ್ಕ ಬಂದೆ ಕಣ್ ಬಣ್ಣ.
ಏನದು ಬಾಟ್ಲು?
ಏ, ಹಾಲು ಕೊಡಕ್ ಬಂದಿದೆ ಸಕ್ಕೆ ಗಿಣ್ಣಾಲ.
ಕರ ಆಗ್ತಾ?
ಹಾಕಿರೋದಂತ ಕಣ್ರಿ ಅವಳಿಗೆ ಎಣ್ಗರವ.
ಓಹೋ, ಹುಳಿಗೆ ಕರ್ಗಳು ಹಾಕಿದದ, ಎಣ್ಗರ್ಗಳ ಪರವಾಗಿಲ್ಲ ಬಿಡತ್ತಾಗೆ.
ಕಣ ಅವಳಿ ಎಣ್ಗರಗಳು ಹಾಕದೆ.
ಭಾಳ ಅದೃಷ್ಟ ಕನಕ ಮಾತ್ರ, ನಿಜವಾಗ್ಲೂ ಭಾಳ ಅದೃಷ್ಟ ಮಾತ್ರ. ನಿಜವಾಗ್ಲೂ ಅಪರೂಪದಾಗೆ ಕನಕ ಹಾಕೋದು ಅಷ್ಟು ಸುಲಭ ಅಲ್ಲ. ನನ್ನ ಕಣ್ಣು ಮಟ್ಕು ನಮ್ಮೂರಲ್ಲಿ ಯಾರ ಮನೂ ಅವಳಿ ಕರಗಳು ಹಾಕಿರೋದೇ ನೋಡಿಲ್ಲ ನಾನು.
ನಾನು ಅದನ್ನೇ ಹೇಳ್ತಿದ್ದೆ ಕಣ್ರಿ, ನಮ್ಮೂರಲ್ಲಿ ಯಾರ ಮನವೇ ಅವಳಿ ಕರಗಳು ಹಾಕಿರೋದು ನಾನು ನೋಡಿಲ್ಲ ಅಂತ.
ಯಾರು ಹಾಕಿದರು? ಯಾರ ಮನೂ ಹಾಕಿಲ್ಲಪ್ಪ. ಏನೋ ನಿಮ್ಮ ಅದೃಷ್ಟ ಚೆನ್ನಾಗದೆ ಕನಕ.
ಅಯ್ಯೋ ಅಣ್ಣ ಬಣ್ಣ, ಯಾವ ಅದೃಷ್ಟವೋ ಏನೋ ಹೊರಟ್ಕೆ ತಾಯಿನ ನೋವು ಹೆಂಗೋ ಒಳ್ಳೆಯದೊಂದು ಆಗದೆ ಅಣ್ಣ. ನಮಗೆ ಅದೇ ಒಂದು ಯತ್ನೆ ಹೋಗಿತ್ತಿದ್ದು, ಹೊಟ್ಟೆ ಭಾರ ಆಗ್ಬಿಟ್ಟು ಏನು ಒಳ್ಳೆ ಆಡೋದು ಕಣ. ಅಯ್ಯೋ, ಈ ಮುರುವ ಹೋಗಿ ಹಿಂಗೆ ತಗೊಬಂದ ಅನ್ಕೊಂಡು ನಾನು ಅವ್ರ ಕೊಟ್ಟು ಜಗಳನೇ ಮಾಡೀನಿ ಎಷ್ಟೋ ದಿವಸ. ಹಿಂಗೆ ತಂದಿದ್ಯಲ್ಲ, ಹಿಂಗೆ ಸುಸ್ತು ಬಿಡ್ತದೆ ಅಂತ. ಪಾಪ ಎರಡು ಎರಡು ಕರಗಳು ಹೊಟ್ಟೆ ಮಡಿಕೊಂಡಿನ ಸುಸ್ತಾಗ್ದಾನೆ ಪಾಪ, ನನಗೆ ಹೊಟ್ಟೆ ಉರಿತದೆ.
ಅಯ್ಯೋ, ಏನು ಮಾಡಿ ಬಿಡಕ, ಅದಕ್ಕೆಲ್ಲ ತಲೆಗೆಡ್ಸ್ಕೊಳಂಗಿರ್ತಕ್ಕ. ಏನು ಮಾಡಿಯೇ ಬಿಡು, ಹೆಂಗೋ ದೇವ್ರದಿಂದ ಒಂದು ಒಳ್ಳೇದೊಂದು ಆಯ್ತಲ್ಲ.
ಹಂಗೋ ಒಳ್ಳೇದೊಂದು ಆಯ್ತು ಕಣಣ್ಣ.
ಹೋಗು, ಊಟಕ್ಕೆ ಕೊಡಲೆ ಒಲೆ. ನಮ್ಮ ಹೋಗಿ ಒಂಚೂರು ಹಾಲು ಇಸ್ಕೊಂಡು ಹೋಗ್ಬಿಟ್ಟು ಕೊಟ್ಬಿಟ್ಟು ಬಂದ್ಬಿಡು. ಕವಿತನ್ಗೂ ಭಾಳ ಆಸೆ ಕನಕ. ಕವಿತನವೇ ಸೋಮೇನ್ ತಿನ್ಕತಾರಂತೆ ಸಕ್ಕೆ ಗಿಂಡ್ ಮಾಡ್ಕೊಂಡು.
ಅಯ್ಯೋ ಆಲೆ ಕೊಟ್ಟು ಕಳ್ಸಿಲ್ವಾ? ಅವಳ ಜೀವ ಐತದವ ಮಗಳು ಕೊಡ್ದಾನೆ. ಆಲೆ ತಕೊಂಡೋರಂತೆ, ಒಣ ತಕೋಯ್ತಂತೆ.
ಓಹೋ, ಆಲೆ ಕೊಟ್ಟು ಕಳ್ಸಬಿಟ್ಟಕ್ಕ.
ಅಯ್ಯೋ ಅಣ್ಣ, ಅವಳು ನಾಳೆಗೆ ಬೇಕ ತಳಕ್ ಹೋಗೋದಾಗಿತ್ತು. ಅವಳು ಹಂಗೆಲ್ಲ ಸೆಕೆಗಿಣ್ಣ ಅಲ್ಲ, ಆ ಗಂಟೆಲಿ ಕರ್ಕೊಂಡು ಆ ಗಂಟೆಯಲ್ಲಿ ಮಾಡಿದ್ರೆ ತಿನ್ನೋದವಳು, ಇಲ್ದ ತಿನ್ನಕ್ಕಿಲ್ಲ. ಆಗ್ಲಿಂದ ಅದು ಹಂಗೆ ಅಭ್ಯಾಸ ಆಗ್ಬಿಟ್ಟದೆ. ಅದಕ್ಕೆ ಮುದ್ದು ಕರ್ದರ್ಶನ ತಗೊಂಡು ಕೊಟ್ಬಿಟ್ಟು ಹೋಗಿ ಅಂದ್ಬಿಟ್ಟು ಮೊದಲು ಕರೆದ್ಬಿಟ್ಟು ಅವಳಿಗೆ ಕೊಟ್ಟೆ. ಕೊಟ್ಬಿಟ್ಟು ಇನ್ನು ಮಿಕ್ಕಿದ್ದಾರಂತ ಜನಗಳು ಕೊಟ್ಬಿಡೋದು. ಅದು ಏನು ಮಾಡಕ್ಕೆ, ಅಯ್ಯೋ ತಿನ್ಕೊಳ್ಳಿ ಅಪ್ರೂಪದ ಬದುಕು ಅನ್ಕೊಂಡು ಎಲ್ರಿಗೂ ಕೊಟ್ಟೆ ಕಣಣ್ಣ.
ನಮ್ಮ ಕವಿತನ್ಗೂ ಭಾಳ ಆಸೆ ಕನಕ ಮಾತ್ರ, ಗಿಣ್ಣಾಲು ಗಿಣ್ಣು ತಿನ್ನಕ್ಕೆ ಭಾಳ ಆಸೆ ಮಾಡ್ತಾಳೆ. ಹೆಂಗೋ ತಿನ್ಕೊಳ್ಳಿ ಬಿಡತ್ತಾಗೆ.
ಹಂಗೋಣ ತಿನ್ಕೊಳ್ಳಿ. ಅಯ್ಯೋ ಅದಕ್ಕೆ ಕೊಟ್ಬಿಟ್ಟು ಬಂದೆ, ಮಾಡಿಸ್ಕಣ ನೀನುವೇ, ಅಕ್ಕನು ಕೊಟ್ಟಿನಿ ಕತೆ.
ಓ ಮಾಡ್ಸ್ಕೊತೀನಿ, ನನಗೂ ಭಾಳ ಇಷ್ಟ ಗಿಣ್ಣಾಲು ಅಂದರೆ, ಗಿಣ್ಣು ಅಂದರೆ ಭಾಳ ಇಷ್ಟ. ಮಾಡ್ಸ್ಕೊತೀನಿ ಕನಕ, ಮಾಡ್ಸ್ಕೊತೀನಿ. ಅಕ್ಕಿ ರೊಟ್ಟಿ ಹಾಕ್ಬಿಟ್ರೆ ಭಾಳ ಪೈನಾಗಿರ್ತದೆ ಮಾತ್ರವ. ಅಯ್ಯೋ ನಮ್ಮ ಅವ್ವ ಮಾಡೋಳಕ ಯಾಕೆ ಕೇಳಿ, ತಿಂದರೆ ಮಿಠಾಯಿ ತಿನ್ನಂಗೆ ಆಗೋದು, ಅಷ್ಟ್ರ ಮಟು ಮಾಡೋಳ ಕನಕ. ಹುಸಿ ಚೆನ್ನಾಗಿ ಮಾಡ್ತಿದ್ದಿಲ್ಲ ಆಗೆಲ್ಲ ಮಡ್ಕೆಲಲ್ವಕ, ಮಡ್ಕೆ ಅಡಿಕೆ ನೀರು ಹಾಕ್ಬಿಟ್ಟು ಮೇಲೆ ಯಾವ್ದಾರು ಪಾತ್ರೆಗೆ ಹಾಲು, ಬೆಲ್ಲ, ಏಲಕ್ಕಿ ಕಾಯಿ ಎಲ್ಲ ಜಜ್ಜಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಆ ಗಡಿಗೆ ಒಳಗೆ ಮಡಗ್ಬಿಟ್ಟು ಅಡಿಗೆ ನೀರು ಹಾಕಿರ್ತೀವಲ್ಲ, ನೀರು ಮಲ್ದಂಗೆ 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 ಆ ಬೆಲೆ ಬೇಯ್ದು ಬಿಡೋದು ಕನಕ. ಏನು ಒಬ್ಬೊಬ್ರಿಗೆ ಅರ್ಧ ಕೆಜಿ ಕೊಡಲ್ಲ ನಮ್ಮವ್ವ, ತಿಂದು ಹಾಕ್ಬಿಡವು ನಾವು. ನಾಲ್ಕು ರಸಗಳಿದ್ದಿಂದ ಮನೇಲಿ ಕನಕ, ತಿಂಗಳ ಈಗ ಹಾಕಿದ್ರೆ ನಾಲ್ಕು ಒಟ್ಟಿಗೆ ಹಾಕ್ಬಿಡವು. ಹಂಗೆ ಭಾಳ ತಿಂದ್ವಿ ನಾವೇ.
ಇವಾಗ ಎಲ್ಲ ಹಂಗೆ ಅಲ್ವಣ, ಇವಾಗ ಅಳ್ತು ಮಾಡ್ತಿದ್ರಣ್ಣ, ಏನು ಮಾಡಿದ್ರು ವ್ಯಾಪಾರನೇ ಮಾಡ್ತಿದ್ದಿದ್ದು.
ಅವಳಿ ಕರ ಅಂದಮೇಲೆ ಅಂತ ನನಗಂತೂ ಭಾಳ ಖುಷಿ ಆಗೋಯ್ತು ಕನಕ ನಿಜವಾಗ್ಲೂ. ಅದ್ರಲ್ಲಿ ಹೆಣ್ಗರಗಳು ಹಾಕೋದಂದ್ರೆ ಲಕ್ಷ್ಮಿ ಅಂದ್ರೆ ಲಕ್ಷ್ಮಿ ಹಂಗೆ ಅದೇ ಹೊಸ ಮಾತ್ರ ಭಾಳ ಲಕ್ಷಣ ನೋಡ್ತೀನಲ್ಲ ನೀವು ಮಣ್ಣ ನೋಟ್ಕೊ ಬರ್ತದಲ್ಲ ಮೇಯ್ಸೋಕೆ, ಭಾಳ ಲಕ್ಷಣ ಅಂದ್ರೆ ಲಕ್ಷಣ ಕತೆ ಮಾತ್ರ, ಸುಮ್ಮನೆ ಹೇಳೋದಲ್ಲ. ಹಾಂ ಹೆಂಗೋಕ ಏನೋ ಅದೃಷ್ಟ ಚೆನ್ನಾಗಿದೆ ಬಿಡಿ ನಿಮ್ಮದು.
ಅಯ್ಯೋ ಏನು ಅದೃಷ್ಟವೋ ಏನೋ ಅಣ್ಣ. ಅಕ್ಕ ಬತ್ತೀನಿ, ನನ್ಗೆ ಗೊತ್ತಾಯ್ತದೆ.
ಇರಕ್ಕ ಅದಕ್ಕ ಹೋಯ್ತೀನಿ ಅಂದಿ, ಇರು ಹೋಗ್ಬೇಕು. ಅಪ್ಪನಾರು ಮಡಿ ಕೊಟ್ಟನು.
ಬೇಡ, ಬತ್ತೀನಿ ಸುಮ್ಕಿರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.